ಪ್ರಧಾನಿ narendra modi ಅವರ ದೂರದೃಷ್ಟಿಯ ಸರ್ಕಾರ ಮಹತ್ವದ ಸಾಧನೆ ಮಾಡಿದ್ದು, ಭಾರತ ಕಳೆದ ದಶಕದಲ್ಲಿ ತನ್ನ ತೀವ್ರ ಬಡತನದ ಪ್ರಮಾಣವನ್ನು ಕಡಿಮೆ ಮಾಡುವಲ್ಲಿ ಪ್ರಮುಖ ಪ್ರಗತಿ ಸಾಧಿಸಿದೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಒಂದರಷ್ಟಿದ್ದ ತೀವ್ರ ಬಡತನ ಪ್ರಮಾಣ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಶೇಕಡ ಐದು ಪಾಯಿಂಟ್ ಮೂರಕ್ಕೆ ಇಳಿದಿದೆ ಎಂದು ವಿಶ್ವ ಬ್ಯಾಂಕಿನ ಇತ್ತೀಚಿನ ದತ್ತಾಂಶ ಬಹಿರಂಗಪಡಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಅವಧಿಯಲ್ಲಿ ಭಾರತದಲ್ಲಿ ಸುಮಾರು ಎಪ್ಪತ್ತೈದು ಪಾಯಿಂಟ್ ಎರಡು ನಾಲ್ಕು ಮಿಲಿಯನ್ ಜನರು ತೀವ್ರ ಬಡತನದಲ್ಲಿ ವಾಸಿಸುತ್ತಿದ್ದರು. ಈ ಪ್ರಮಾಣ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಮುನ್ನೂರ ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ಏಳು ಮಿಲಿಯನ್ಗೆ ಹೋಲಿಸಿದರೆ ಭಾರಿ ಕುಸಿತ ಕಂಡಿದೆ. ವಿಶ್ವ ಬ್ಯಾಂಕ್ ದತ್ತಾಂಶದ ಪ್ರಕಾರ ಸುಮಾರು ಹನ್ನೊಂದು ವರ್ಷಗಳಲ್ಲಿ ಇನ್ನೂರ ಅರವತ್ತೊಂಬತ್ತು ಮಿಲಿಯನ್ ವ್ಯಕ್ತಿಗಳನ್ನು ತೀವ್ರ ಬಡತನದಿಂದ ಮೇಲಕ್ಕೆತ್ತಲಾಗಿದೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಭಾರತದ ತೀವ್ರ ಬಡವರಲ್ಲಿ ಒಟ್ಟಾರೆಯಾಗಿ ಶೇಕಡ ಅರವತ್ತೈದರಷ್ಟಿದ್ದ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ, ಪಶ್ಚಿಮ ಬಂಗಾಳ ಮತ್ತು ಮಧ್ಯಮ ಪ್ರದೇಶಗಳು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ವೇಳೆಗೆ ಒಟ್ಟಾರೆ ತೀವ್ರ ಬಡತನದ ಕುಸಿತದ ಮೂರನೇ ಎರಡರಷ್ಟು ಕೊಡುಗೆ ನೀಡಿವೆ. ಸಂಪೂರ್ಣವಾಗಿ ಹೇಳುವುದಾದರೆ, ತೀವ್ರ ಬಡತನದಲ್ಲಿ ವಾಸಿಸಿರುವ ಜನರ ಸಂಖ್ಯೆ ಮುನ್ನೂರ ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ಏಳು ಮಿಲಿಯನ್ನಿಂದ ಕೇವಲ ಎಪ್ಪತ್ತೈದು ಪಾಯಿಂಟ್ ಎರಡು ನಾಲ್ಕು ಮಿಲಿಯನ್ಗೆ ಇಳಿದಿದೆ ಎಂದು ವಿಶ್ವ ಬ್ಯಾಂಕಿನ ಇತ್ತೀಚಿನ ಡೇಟಾವನ್ನು ತೋರಿಸಿದೆ. ಅಂತಾರಾಷ್ಟ್ರೀಯ ಬಡತನ ರೇಖೆ ದಿನಕ್ಕೆ ಮೂರು ಡಾಲರ್ ಆಧರಿಸಿದ ವಿಶ್ವ ಬ್ಯಾಂಕಿನ ಮೌಲ್ಯಮಾಪನವು ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ವಿಶಾಲ ಆಧಾರಿತ ಕಡಿತವನ್ನು ತೋರಿಸುತ್ತದೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಗ್ರಾಮೀಣ ತೀವ್ರ ಬಡತನ ಶೇಕಡ ಹದಿನೆಂಟು ಪಾಯಿಂಟ್ ನಾಲ್ಕರಿಂದ ಶೇಕಡ ಎರಡು ಪಾಯಿಂಟ್ ಎಂಟಕ್ಕೆ ಮತ್ತು ನಗರ ತೀವ್ರ ಬಡತನ ಶೇಕಡ ಹತ್ತು ಪಾಯಿಂಟ್ ಏಳರಿಂದ ಶೇಕಡ ಒಂದು ಪಾಯಿಂಟ್ ಒಂದಕ್ಕೆ ಇಳಿದಿದೆ. ಇದಲ್ಲದೆ ಬಹು ಆಯಾಮದ ಬಡತನವನ್ನು ಕಡಿಮೆ ಮಾಡುವಲ್ಲಿ ಭಾರತವು ಗಮನಾರ್ಹ ಪ್ರಗತಿಯನ್ನು ಸಾಧಿಸಿದೆ. ಬಹು ಆಯಾಮದ ಬಡತನ ಸೂಚ್ಯಂಕ ಎರಡ್ ಸಾವಿರದ ಐದರಿಂದ ಆರರಲ್ಲಿ ಶೇಕಡ ಐವತ್ಮೂರು ಪಾಯಿಂಟ್ ಎಂಟರಿಂದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂದರ ವೇಳೆಗೆ ಶೇಕಡ ಹದಿನಾರು ಪಾಯಿಂಟ್ ನಾಲ್ಕಕ್ಕೆ ಇಳಿದಿದೆ ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಶೇಕಡ ಹದಿನೈದು ಪಾಯಿಂಟ್ ಐದಕ್ಕೆ ಇಳಿದಿದೆ. ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ಹನ್ನೊಂದು ವರ್ಷಗಳನ್ನು ಪೂರೈಸುತ್ತಿರುವಾಗ ಬಡತನದಿಂದ ಜನರನ್ನು ಮೇಲಕ್ಕೆತ್ತಲು ಕೇಂದ್ರವು ತೆಗೆದುಕೊಂಡಿರುವ ಮಹತ್ವದ ಕ್ರಮಗಳನ್ನು ಮತ್ತು ಸಬಲೀಕರಣ ಮೌಲ್ಯ ಸೌಕರ್ಯದತ್ತ ಸರ್ಕಾರದ ಗಮನವನ್ನು ಎತ್ತಿ ತೋರಿಸಿದೆ.
ಪ್ರಧಾನಿ ಮಂತ್ರಿ ಆವಾಸ್ ಯೋಜನೆ, ಪ್ರಧಾನಿ ಮಂತ್ರಿ ಉಜ್ವಲ ಯೋಜನೆ, ಜನ್ಧನ್ ಯೋಜನೆ ಮತ್ತು ಆಯುಷ್ಮಾನ್ ಭಾರತ್ನಂತಹ ಉಪಕ್ರಮಗಳು ವಸತಿ, ಶುದ್ಧ ಅಡುಗೆ ಇಂಧನ, ಬ್ಯಾಂಕಿಂಗ್ ಮತ್ತು ಆರೋಗ್ಯ ರಕ್ಷಣೆಗೆ ಪ್ರವೇಶವನ್ನು ಹೆಚ್ಚಿಸಿವೆ. ನೇರ ಪ್ರಯೋಜನ ವರ್ಗಾವಣೆ, ಡಿಜಿಟಲ್ ಸೇರ್ಪಡೆ ಮತ್ತು ಬಲಿಷ್ಠ ಗ್ರಾಮೀಣ ಮೂಲ ಸೌಕರ್ಯಗಳು ಪಾರದರ್ಶಕತೆ ಮತ್ತು ಕೊನೆಯ ಹಂತದವರೆಗೆ ಪ್ರಯೋಜನಗಳ ತ್ವರಿತ ವಿತರಣೆಯನ್ನು ಖಚಿತಪಡಿಸಿವೆ. ಇಪ್ಪತ್ತೈದು ಕೋಟಿ ರುಗೂ ಹೆಚ್ಚಿನ ಜನರು ಬಡತನವನ್ನು ಹೋಗಲಾಡಿಸಲು ಈ ಅಂಶಗಳು ಸಹಾಯ ಮಾಡಿದೆ.